ನಗರದ ಭಾರತೀಯ ವೈದ್ಯಕೀಯ ಸಂಘದ ಭವನದಲ್ಲಿ ಕರ್ನಾಟಕ ರಾಜ್ಯ ಗಂಗಾಮತಸ್ಥ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಜಿಲ್ಲಾ ಘಟಕದ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ SSLC ಮತ್ತು PUC ಯ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಜರುಗಿತು.
ಈ ತರ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಮಕ್ಕಳು ಕೂಡ ಜಾಗೃತ ಆಗ್ತಾರೆ ಅಂತ ಹೇಳಿ ನಾನು ಅನ್ಕೊಳ್ತೀನಿ. ಯಾಕಂದ್ರೆ ಎಲ್ಲ ಎಲ್ಲ ಇಲ್ಲಿ ಬಂದಂತ ಎಲ್ಲ ಮಾಸ್ಟರ್ ಅಂದ್ರೆ ನೌಕರ ಸಂಘದಲ್ಲಿ ಇರ್ತಾರೆ, ಅವರು ಕೂಡ ಜಾಸ್ತಿ ಹೇಳೋಕ್ಕಾಗಲ್ಲ. ಯಾಕಂದ್ರೆ ನಾವು ಕೂಡ ಇಲ್ಲಿ ನಗರದಲ್ಲಿ ಬಹಳಷ್ಟು ವಿದ್ಯಾ ಬೇರೆ ಬೇರೆ ಸಮಾಜಗಳಲ್ಲಿ ಕೆಲಸ ಮಾಡಿರ್ತೀವಿ. ಯಾಕಂದ್ರೆ ಈ ಸಮಾಜಕ್ಕೆ ಅಂತಂದಲ್ಲ, ಬೇರೆ ಕಾರ್ಯಕ್ರಮ ಕೂಡ ಬಹಳ ಅಡ್ಡಾಡ್ತೀವಿ. ನಮ್ಮಲ್ಲಿ ಈ ತರ ಕಾರ್ಯಕ್ರಮ ಆಗ್ಬೇಕಂಬ ನಮಗೂ ಕೂಡ ಆಸ- ಆಸೆ ಇರುತ್ತೆ. ಆದ್ರೆ ಈ ತರ ಕಾರ್ಯಕ್ರಮ ಇನ್ನೂ ಅತಿ ಹೆಚ್ಚು ಕಾರ್ಯಕ್ರಮ ನಡೆಯುತ್ತೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಯುವಕರಿಗೆ ಮತ್ತು ವಿಶೇಷವಾಗಿ ನೌಕರರಿಗೆ ಒಂದು ಆ, ಏನು ಅಂದ್ರೆ ಆ ಮಾದರಿ ಆಗ್ತಕ್ಕಂಥ ವ್ಯಕ್ತಿ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ. ಜೊತೆಗೆ ಇನ್ನೊಬ್ಬರಿದ್ದಾರೆ ನಮ್ಗೆ ಅವರು ಪೋತ್ರಾಜ ಅಂತಂದು ಹೇಳಿ, ಪೋತ್ರಾಜ್ ಸರ್ ಅಂತಂದ್ರೆ ಆಕ್ಚುಲ್ ಆಗಿ ಕೊಲೀಗ್ ಅವರು ತೊಂಬತ್ನಾಲ್ಕರಲ್ಲಿ ಸೇಮ್ ಅಪಾಯಿಂಟ್ ಅವರು. ನಾನು ರಾಂಪುರಕ್ಕೆ ಅಪಾಯಿಂಟ್ ಆದೆ, ಅವ್ರು ಮಲ್ಲ ನಮ್ಮ ವರ್ಷ ಮುಸ್ಲಿಗೆ ಅಪಾಯಿಂಟ್ ಆದ್ರು. ಎಷ್ಟು ಯಾವುದೇ ಪ್ರತಿಫಲಾಕ್ಷ ಇಲ್ಲದೆ, ಪ್ರತಿಫಲಾಕ್ಷನೇ ಇಲ್ಲ ಅದು ಕೆಲಸ ಸಮಾಜ ಕೆಲಸ ಮಾಡ್ತಾರೆ ನೋಡ್ಬೇಕಾದ್ರೆ ನಾವು ಮನಗೂಳಿ ಸರ್ ಮತ್ತು ನಾವು ಪೋತ್ರಾಜ್ ನೋಡಿ ಕಲಿಬೇಕಾಗಿದೆ. ಅವರು ಯಾವುದೇ ನಿರೀಕ್ಷೆ ಮಾಡಲ್ಲ ಅವರು ಹಗಲು ರಾತ್ರಿ ಕೆಲಸ ಮಾಡೋ ಜೊತೆ ಕೆಲಸ ಮಾಡ್ತಾರೆ, ಅಷ್ಟೇ ಸಿಂಪಲ್ ಆಗಿರ್ತಾರೆ. ಅವರಿಗೆ ಈ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿ ಏನಾದ್ರು ಇವತ್ತು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಮೂಲ ಕಾರಣ ಅಂತಂದ್ರೆ ಮತ್ತ ಮನಗೂಳಿ ಸರ್ ಮತ್ತು ಎಲ್ಲರೂ ತಮ್ಮ ಅನುದಾನ ದರಗಳಿಂದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸುವ ಕಾರ್ಯಕರ್ತರಾಗಿದ್ದಾರೆ. ಆಮೇಲೆ ಇನ್ನೊಂದು ಒಂದು ತಮಗೆ ತಮಗೆ ವಿಷಯ ಹೇಳಬೇಕಾಗಿದೆ ಬಂಧುಗಳೇ. ನಾವು ಗಂಗಾವತಿಯಲ್ಲಿ ಕಾರ್ಯಕ್ರಮ ಮಾಡಿದಾಗ ಗಂಗಾವತಿಯಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಇಡೀ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳ ಪ್ರಶಸ್ತಿ ಕಾರ್ಯಕ್ರಮದ ಎಲ್ಲಾ ಖರ್ಚು ವೆಚ್ಚಗಳನ್ನ ಕೊಪ್ಪಳದವರು ವಹಿಸಿಕೊಳ್ತಾರೆ ಅಂತ. ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳ ಸನ್ಮಾನ ಕಾರ್ಯಕ್ರಮದ ಎಲ್ಲಾ ಖರ್ಚು ವೆಚ್ಚಗಳನ್ನ ಕೊಪ್ಪಳದ.
ರಿಸಲ್ಟ್ ಅನ್ನ ವಿಶೇಷವಾಗಿ ಪರಿಗಣಿಸಲೇಬೇಕಾಗ್ತದೆ. ಯಾಕೆ ಪ್ರತಿ ಬಾರಿ ನಾನು ಹೇಳ್ತಾ ಇರ್ತೀನಿ, ಪ್ರತಿಭಾ ಪುರಸ್ಕಾರಕ್ಕಿಂತ ಎಕ್ಸಾಮ್ ಪ್ರಿಪರೇಷನ್ ಕ್ಯಾಂಪ್ ಮಾಡ್ರಿ ಅಂತ. ಆದ್ರೆ ಈ ವರ್ಷ ಪ್ರತಿಭಾ ಪುರಸ್ಕಾರ ಅಗತ್ಯ ಇದೆ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕಕ್ಕೆ, ಅದರಲ್ಲೂ ಕೊಪ್ಪಳ ಜಿಲ್ಲೆಗೆ. ಕಾರಣ ಇಷ್ಟೇ, ಈ ಬಾರಿಯ ಟೆಂತ್ ಫಲಿತಾಂಶ ಇದೆಲ್ಲ ಅತ್ಯಂತ ಕಡಿಮೆ ಬಂದಿದೆ, ತುಂಬಾ ಕಡಿಮೆ ಇದೆ. ಏಳ್ ಎಪ್ಪತ್ತೇಳು ಸಾವಿರದ ಏಳ್ನೂರ ಐವತ್ತ ಎರಡು ಜನ ಈ ಬಾರಿ ಟೆಂತ್ ಅಲ್ಲಿ ಫೇಲ್ ಆದ ಹುಡುಗರು ಬರೀ ಕಲ್ಯಾಣ ಕರ್ನಾಟಕದಲ್ಲಿದ್ದಾರೆ. ಎಪ್ಪತ್ತೇಳು ಸಾವಿರ, ಒಂದ್ ಲಕ್ಷ ಅರವತ್ತೊಂದು ಸಾವಿರದ ಎರಡ್ನೂರ ಮೂವತ್ತೆರಡು ವಿದ್ಯಾರ್ಥಿಗಳಲ್ಲಿ ಎಪ್ಪತ್ತೇಳು ಸಾವಿರ ಜನ, ಎಪ್ಪತ್ತೆಂಟು ಸಾವಿರ ಹತ್ರ ಹತ್ರ ಜನ ಫೇಲ್ ಆದ ವಿದ್ಯಾರ್ಥಿಗಳಿದ್ದಾರೆ. ಗುಲ್ಬರ್ಗ ನಲವತ್ತೆರಡು ಪರ್ಸೆಂಟ್ ಮಾಡಿದೆ. ನಮ್ಮ ಕೊಪ್ಪಳ ಈ ಬಾರಿ ಐವತ್ತೇಳು ಪಾಯಿಂಟ್ ಝೀರೋ ಒನ್ ಪರ್ಸೆಂಟ್ tenth ಅಲ್ಲಿ ರಿಸಲ್ಟ್ ಮಾಡಿದೆ. ಕಳೆದ ವರ್ಷ ಅರವತ್ತೊಂದು ಪಾಯಿಂಟ್ ಎರಡು ಒಂಬತ್ತು ರಿಸಲ್ಟ್ ಮಾಡಿತ್ತು. ಅಂದ್ರೆ ಈ ಬಾರಿ ಇಡೀ ರಾಜ್ಯದಲ್ಲಿ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಟೆಂತ್ ಮತ್ತು ಪಿ ಯು ಸಿಯ ರಿಸಲ್ಟು ಐದೈದು ಪರ್ಸೆಂಟ್, ಹತ್ತತ್ತು ಪರ್ಸೆಂಟು ಕಡಿಮೆ ಆಗಿದೆ. ಅಂಥದ್ರಲ್ಲಿ ನಮ್ಮ ಸಮುದಾಯದ ಮಕ್ಕಳು ಕೆಲವೊಬ್ರು ತುಂಬಾ ಬಡವರಿದ್ದಾರೆ, ನನಗೆ ಗೊತ್ತಿದೆ, ರಿಸಲ್ಟ್ ಬಂದಾಗ ಮಾತಾಡಿದ್ರು, ಹನುಮಂತ ಮತ್ತು ಸುಷ್ಮಿತಾ ಅಂತೇಳಿ.
ಕೊಪ್ಪಳ ಜಿಲ್ಲೆ ಇರಬೇಕು ಅವರು. ಅವರು ತೊಂಬತ್ತೆಂಟು ಪ್ಲಸ್ ಪರ್ಸೆಂಟೇಜ್ ಅನ್ನು ತಗೊಂಡಿದ್ರು. ನೋಡಿ ಎಂತ ಟ್ಯಾಲೆಂಟ್ ಇದೆ ಅಂತ ನಮ್ಮ ಮಕ್ಕಳಲ್ಲಿ. ಸೊ ನಿಜವಾಗ್ಲೂ ನಮ್ಮ ಸಮುದಾಯದಲ್ಲಿ ಅತ್ಯದ್ಭುತ ಪ್ರತಿಭೆಗಳಿದ್ದಾವೆ. ಅವ್ರಿಗೆ ಒಂದು ವೇದಿಕೆ ಬೇಕು, ಸಮುದಾಯದ ಪರವಾಗಿ ಒಂದು ಪಾಸಿಟಿವ್ ಮಾದರಿಗಳು ಬೇಕಾಗ್ತದೆ. ಅಂದ್ರೆ ನಾನು ಈ ಸಮುದಾಯದಲ್ಲಿ ಹುಟ್ಟಿ ಓದಿ ಏನಾದ್ರೂ ದೊಡ್ಡವನಾಗಬಲ್ಲೆ ಅನ್ನುವ ಒಂದು ಒಳ್ಳೆಯ ಮಾದರಿ ಬೇಕಾಗಿದೆ ಅಷ್ಟೇ. ದಯವಿಟ್ಟು ವಿದ್ಯಾರ್ಥಿಗಳಿಗೆ ಕೇಳೋದಿಷ್ಟೇ, ನಮ್ಮ ಸಮುದಾಯದ ಅತ್ಯದ್ಭುತ ವ್ಯಕ್ತಿಗಳು ಇವತ್ತು ಈ ದೇಶದಲ್ಲಿ ಬಹಳಷ್ಟು ಮೇಲಕ್ಕೆ ಹೋಗಿದ್ದಾರೆ. ಉದಾಹರಣೆಗೆ ರಮೇಶ್ ಕುಮಾರ್ ಅವರು, ಎಂ ರಮೇಶ್ ಕುಮಾರ್ ಅವರು ಬಹಳ ಜನ ಗೊತ್ತಿದೇನೋ ಇಲ್ವೋ, ಈ ಮೊನ್ನೆಯವರೆಗೆ ನಮ್ಮ ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಇದ್ರು. ಯಾರ್ಯಾರು ನೆಕ್ಸ್ಟ್ ಮೆಡಿಕಲ್ ಹೋಗ್ತಾ ಇದ್ದೀರೋ, ಯಾರು ನೀಟ್ನಲ್ಲಿ ಈಗ ಪಿ ಯು ಆದವ್ರು ಇರ್ತೀರಿ, ವೈಸ್ ಚಾನ್ಸಲರ್ ನಮ್ಮವರು ಇದ್ರು. ಅವರು ಪ್ರಮೋಷನ್ ಆಗಿ ಭಾರತದ ಅತ್ಯುನ್ನತ ವೈದ್ಯಕೀಯ ಸೈನ್ಸ್ ಸಂಸ್ಥೆ I M C, Indian Medical Council ಅಂತ ಹೇಳ್ತಾರೆ. ಅದರಲ್ಲಿ ಒಂದು ಸ್ವಾಯತ್ತ ಒಂದು ಏಪೆಕ್ಸ್ ಬಾಡಿ ಇದೆ, Assessment and Quality Committee of Medicines ಅಂತೇಳಿ. ಆ ಕಮಿಟಿಯ ಇಡೀ ಭಾರತ ದೇಶದ ಅಧ್ಯಕ್ಷರು ನಮ್ಮ ಕರ್ನಾಟಕದ ನಮ್ಮ ಸಮುದಾಯದ ಎಂ ಕೆ ರಮೇಶ್ ಕುಮಾರ್ ಅವರಾಗಿದ್ದಾರೆ. ನೀವು ಕೇಳ್ಕೊಂತ ಹೋದ್ರೆ ನಾನು ಸಾವಿರಾರು ಉದಾಹರಣೆಗಳನ್ನು ಇತಿಹಾಸದಿಂದ ಸದ್ಯದ ವರ್ತಮಾನದವರೆಗೆ ಹೇಳ್ಬಲ್ಲೆ. ಸೊ ದಯವಿಟ್ಟು ಇವತ್ತಿನ ನಾನು ಬಹಳಷ್ಟು ಸಮಯ ತಗೊಳ್ಳಲ್ಲ, ಆದ್ರೆ ಒಂದಂತೂ ಸತ್ಯ, ಸಾಕಷ್ಟು ಇಡೀ ದೇಶದಲ್ಲಿ ಎಲ್ಲಾ ಕಡೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ. ನಮ್ಮ ಮನೆಯ ನಮ್ಮ ಮಕ್ಕಳಿಗೆ ಏನಾದರೂ ಬರೀ ಒಂದು ಪ್ರತಿಭೆ, ಒಂದು ಶಾಲೆ ಅಷ್ಟೇ ಅಲ್ಲ, ಅದ್ ಅದ್ಭುತವಾದ ಒಂದು ಮಾರ್ಗದರ್ಶನ ಸಿಗ್ಬೇಕು ಅಂತೇಳಿ. ಸೊ ಈ ಕಾರ್ಯಕ್ರಮದಲ್ಲಿ ನಾನು ವಿಶೇಷವಾಗಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜಪಾನ್ ದೇಶದ ಟೋಕಿಯೋ ಯೂನಿವರ್ಸಿಟಿಯಲ್ಲಿ ನಾನು ಉಪನ್ಯಾಸ ಇತ್ತು. ಅಲ್ಲಿ ಭಾರತದ ಭಾರತೀಯ ಸಂಜಾತ ವಿದ್ಯಾರ್ಥಿಗಳಿಗೆ ಬದಲಾದ ಜಗತ್ತಿನಲ್ಲಿ ವಿದ್ಯಾರ್ಥಿಗಳನ್ನು ಹೇಗೆ ತಯಾರು ಮಾಡಬೇಕು ಅನ್ನೋ ಒಂದು ಟಾಪಿಕ್ ಮೇಲೆ ನನಗೆ ಉಪನ್ಯಾಸ ಕರೆದಿ ಕರೆದಿದ್ರು. ಸೊ ಅದೇ ಟಾಪಿಕ್ ಅನ್ನು ನಾನು ಇವತ್ತು ನನ್ನ ಮನೆಯ ಮಕ್ಕಳಿಗೆ ತಿಳಿಸ್ಬೇಕು ಅನ್ನೋ ಒಂದು ನನ್ನ ಆಸೆ ಆಗಿದೆ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಯಾರ್ಯಾರಿದ್ರು ಇವತ್ತು ಬಂದಿದ್ದು, ಪಾಲಕರು ಮತ್ತು ಯುವ ಮಿತ್ರರು, ಇವತ್ತಿಂದ ಒಂದು ಹೊಸ ಯುಗಕ್ಕೆ ನಮ್ಮ ಮಕ್ಕಳಿಗೆ ಸಹಾಯ ಆಗುವಂತ ಒಂದು ಕೆಲಸದಲ್ಲಿ ನಾವು ತೊಡಗಬೇಕಾಗಿದೆ. Dear students, give your valuable one ten minutes, fifteen minutes to me. Open your eyes and ears and everything, heart specially. ಯಾಕೆ ನಮ್ಮ ಹುಡುಗರು ತುಂಬಾ ಟ್ಯಾಲೆಂಟೆಡ್ ಇರ್ತಾರೆ, ಸ್ವಲ್ಪ ಸುಳಿ ಸುಮಾರು ಅಂತಾರೆ ಹಳ್ಳಿಯಲ್ಲಿ. ಕ್ಲಾಸ್ ರೂಮಲ್ಲಿ ಬಹಳಷ್ಟು ಚೆನ್ನಾಗಿರ್ತಾರೆ, ಬಟ್ ಟೀಚರ್ಸ್ಗೆ ಆಟ ಆಡಿಸೋದ್ರಲ್ಲಿ, ತಪ್ಪಿಸ್ಕೊಳ್ಳೋದ್ರಲ್ಲಿ, ಅದರಲ್ಲಿ ತುಂಬಾ ತಮ್ಮ ಬ್ರಿಲಿಯನ್ಸಿಯನ್ನು ಉಪಯೋಗಿಸ್ತಾರೆ. ದಯವಿಟ್ಟು ಇವತ್ತು ಮಾರ್ಕ್ಸ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲವೇ ಅಲ್ಲ. ದಯ ನಿಮ್ಮ ಸಾಧನೆಯನ್ನು ನಾನು ಅಲ್ಲಗಳಿತಾ ಇಲ್ಲ, Hats off to that, we have lot of respect. ಆದರೆ ಸಮಾಜದಲ್ಲಿ ಇವತ್ತು ಮಾರ್ಕ್ಸ್ಗೆ ನೂರಕ್ಕೆ ನೂರು ಬಂದರೂ ಏನೇನೂ ಲಾಭ ಇಲ್ಲ, ಇದು ತಿಳ್ಕೊಂಬಿಡಿ. ಉದಾಹರಣೆಗೆ ನಾನು ಪಿ ಯು ಸಿ ಎಕ್ಸಾಮ್ ಬಂದಾಗ, ಸಾರಿ ಟೆಂತ್ ಎಕ್ಸಾಮ್ ಬಂದಾಗ ಶಿವಮೊಗ್ಗದಲ್ಲಿ ಒಂದು ಕಾಲೇಜ್ ಮಾಡ್ತಾ ಇದ್ದೀವಿ. ಅಲ್ಲೇನೋ ಕೆಲಸದಲ್ಲಿದ್ದೆ, ತುಂಬ ಬಿಸಿಲು ಅವಾಗ ರಿಸಲ್ಟ್ ಬಂದಿದ್ದಿನ. ನಮ್ಮ ಸಮುದಾಯದ ಒಬ್ಬ ಪ್ರಮುಖ ಚಿಂತಕರು ಅರುಣ್ ಕುಮಾರ್ ಅಂತಿದ್ದಾರೆ, ಪುಸ್ತಕಗಳನ್ನು ಬರೆದಿದ್ದಾರೆ. ಸ್ವ ಚಂಪಕ ಸರಸ್ಸು ಅವರ ಪುಸ್ತಕ ಬಹುತೇಕ ಜಗತ್ ಪ್ರಸಿದ್ಧ ಕಾದಂಬರಿಯಾಗಿದೆ ಅದು. ಅವರು ನಾನೆಲ್ಲೋ ಕೆಲಸ ಎಲ್ಲ ಹೊರಗಡೆ ಇದ್ದಾಗ ಬಂದು ರಿಸಲ್ಟ್ ಬಂದಿದೆ ಟೆಂತು ಅಂತೇಳಿ ಒಂದು ಇಂಟರ್ವ್ಯೂ ಮಾಡಿದ್ರು, ಸಣ್ಣ ಒಂದು ಇಂಟರ್ವ್ಯೂ ಮಾಡಿದ್ರು. ಫೇಲ್ ಆದವ್ರಿಗೆ ಏನು ಮಾಡಬೇಕು ಅಂತ, ಟೆಂತ್ ಫೇಲ್ ಆದವ್ರಿಗೆ ಏನು ಮಾಡಬೇಕು ಅಂತ. ಸೊ ನಾನು ಏನು ಮಾತಾಡಿದ್ದೀನಿ ಪ್ರಿಪೇರ್ ಇದ್ದಿಲ್ಲ, ಜಸ್ಟ್ ಮಾತಾಡಿದೆ ಗೆಳೆಯರೆ. ಆಮೇಲೆ ಗೊತ್ತಾಯ್ತು ನನಗೆ ಅದು ಆರು ಲಕ್ಷ ಜನ ವ್ಯೂ ಮಾಡಿದ್ರು, ಆರು ಲಕ್ಷ ಜನ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ವೀಕ್ಷಣೆ ಮಾಡಿದ್ರು. ಅವಾಗ ನನ್ಗೆ ಗೊತ್ತಾಯ್ತು, ಆ ಫೋನ್ಗಳು ಬರೋದು ನೋಡಿದ್ರೆ ನಿನ್ನೆ ತನಕ ಯೇಸುರಾಜ್ ಅಂತೇಳಿ ಒಬ್ಬ ಚರ್ಚ್ ಫಾದರ್ ರಾಯಚೂರಿಂದ ಬರುವಾಗ ಮಾನ್ವಿಯಲ್ಲಿ ಅದೇ ಟಾಪಿಕ್ಕಿಗೆ ಸಂಬಂಧಿಸಿದಂತೆ ತಮ್ಮ ಮಗನ ಬಗ್ಗೆ ಕೇಳ್ತಾ ಇದ್ದೆ. ನಾನು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಎಜುಕೇಶನ್ ಇವತ್ತು ಸಾಧನೆಗೆ ಅಡ್ಡಿಯಲ್ಲ. ಫೇಲ್ ಆದ್ರೆ ಅಥವಾ ಸಕ್ಸಸ್ ಆದ್ರೆ, ಉದಾಹರಣೆಗೆ ಯಾರೊಬ್ರು ನಮ್ಮ ಸಮುದಾಯದವರೇ ತೊಂಬತ್ತೊಂಬತ್ತು ಪರ್ಸೆಂಟ್ ತಗೊಂಡಿದ್ದಾರೆ ಒಬ್ಬ ಹುಡುಗಿ, ಬೆಂಗಳೂರಿಗೆ ಬಂದರು ಪಿ ಯು ಅಲ್ಲಿ. ಆದರೆ ನೀಟ್ ಮತ್ತು ಸಿ ಇ ಟಿಯಲ್ಲಿ ಒಂದು ಲಕ್ಷ ಎಪ್ಪತ್ತೆರಡು ಸಾವಿರ ರ್ಯಾಂಕಿಂಗ್ ಮಾಡಿದ್ರು ಸಿ ಇ ಟಿಯಲ್ಲಿ. ಸೊ ಇವಳ ನೈಂಟಿ ನೈನ್ ಪರ್ಸೆಂಟ್ಗೆ ವ್ಯಾಲ್ಯೂ ಇದೆನಾ ಇಲ್ವಾ? ಪಿ ಯು ಇದೇನಾ? ಇಲ್ಲ. ಅವಳು ಮತ್ತೆ ಪ್ರೈವೇಟ್ ಮ್ಯಾನೇಜ್ಮೆಂಟ್ ಕೋಟಕ್ಕೆ ಕಳಿಸ್ಬೇಕಾಯ್ತು. ಸೊ ದಯವಿಟ್ಟು ಎಲ್ಲರಿಗೂ ತಿಳ್ ತಿಳ್ಕೊಳ್ಳಿ, marks are not important today. ಮತ್ತೇನು ಇಂಪಾರ್ಟೆಂಟು? ಸ್ಕಿಲ್. ನಮ್ಮಲ್ಲಿ ಏನು ಸ್ಕಿಲ್ಸ್ ಇದೆ, ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಕೊಳ್ಬೇಕು. ಇವತ್ತೆಲ್ಲ ಕಂಪನೀಸ್ ಬಯಸೋದು ಅದೇ. ನನಗೆ ಆರ್ ವಿ ಕಾಲೇಜ್ನಲ್ಲಿ ಇಂಜಿನಿಯರಿಂಗ್ ಸಿಕ್ತು, ಟಾಪರ್ ಆಗಿಬಿಟ್ಟೆ, ಡೆಫಿನೆಟ್ಲಿ ಕ್ಯಾಂಪಸ್ ಇಂಟರ್ವ್ಯೂ ಆಗ್ತದ ಅಂತ ಹೇಳುವಾಗಿಲ್ಲ. ಈಗಲೂ ಆರ್ ವಿ ಕಾಲೇಜ್ನಲ್ಲಿ ಮೂವತ್ತೆಂಟು, ನೂರಕ್ಕೆ ಮೂವತ್ತೆಂಟು ಜನ ಮಾತ್ರ ಇಂಟರ್ವ್ಯೂ ತಗೊಂಡಿದ್ದಾರೆ. ಸೊ ಸ್ಕಿಲ್ಸ್ ಇಲ್ಲ ಅಂದ್ರೆ ಯಾವುದೇ ಕಂಪನಿ ನಿಮ್ಮ ಅದೇ ನಿನ್ನ ಹತ್ರ ಸ್ಕಿಲ್ಸ್ ಇಲ್ಲ ಇತ್ತಂದ್ರೆ ನಿನ್ನ ಯಾವ ಮಾರ್ಕ್ಸ್ಗಳಿಗೆ ಅವರು ನೋಡೋದೇ ಇಲ್ಲ. ನಿನ್ನ ಸ್ಕಿಲ್ ಇದ್ರೆ ನೀನು ಒಳ್ಳೆಯ ಕಂಪನಿಗಳಲ್ಲಿ ಅದ್ಭುತ ಇದನ್ನು ಮಾಡ್ಬೋದು. ಉದಾಹರಣೆಗೆ ಇವತ್ತು ಇಂಡಿಯಾದಲ್ಲಿ ಬಿಲ್ ಗೇಟ್ಸ್ನ ಒಂದು ಸಂಸ್ಥೆ ಇದೆ, ಮಿಲಿಂದಾ ಗೇಟ್ಸ್ ಅಂತೇಳಿ, ನೆನಪಿರ್ಲಿ. ಅದು ಇಂಡಿಯಾದ ಎಲ್ಲ ವಿಷಯಗಳನ್ನು ನೋಡ್ಕೊಳ್ಳುತ್ತೆ. ಆ ಕಂಪನಿಗೆ ಸಿಇಒ ಅಂದ್ರೆ ಆ ಕಂಪನಿಯ ಮೇನ್ ವ್ಯಕ್ತಿಯಾಗಿ ಇವತ್ತು ಮುಂಬೈನ ಸುನೀತಾ ಕೊಹ್ಲಿ ಅಂತೇಳಿ ನಮ್ಮ ಸಮುದಾಯದವಳು ಅದರ ಹೆಡ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ಅವಳ P U marks thirty nine percent, ಆದ್ರೆ she was almost got hundred and eighty seven rank in NEET in the year twenty twenty one twenty two. So later on research field ಅಲ್ಲಿ ಬಂದು ಇವತ್ತು ಬಿಲ್ ಗೇಟ್ಸ್ನ ಜಗತ್ತಿನ ಅತಿ ಶ್ರೀಮಂತ ವ್ಯಕ್ತಿಯ ಒಂದು ಸಂಸ್ಥೆಯ ಚೀಫ್ ಆಗಿ ಸುನೀತಾ ಕೊಹ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ವಿದ್ಯಾರ್ಥಿಗಳು.
ಇವತ್ತು ವಿದ್ಯೆ ಇಷ್ಟೊಂದು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅಂದ್ರೆ ಬರೀ ಏಟಿ ಏಟಿ ಹೇಳಿದ್ದಾರೆ ಎಸ್ ಎಸ್ ಎಲ್ ಸಿ ಅಲ್ಲಿ. ಇಲ್ಲಿ ತಗೊಂಡಿದ್ದ ವಿದ್ಯಾರ್ಥಿಗಳು ನೈಂಟಿ ಫೈವ್. ನಾನು ನಮ್ಮ ಎರಡು ಸರ್ ಹತ್ರ ಜೊತೆಗೆ ಚರ್ಚೆ ಮಾಡಿದೆ, ಏಟಿ ಇಲ್ಲ ಸರ್, ಏಟಿ ಮೇಲೆ ನಮ್ಗೆ ತಗೊಂಡಿದ್ದಾರೆ, ನೈಂಟಿ ನೈಂಟಿ ಫೈವ್ ತಗೊಂಡು ತಗೊಂಡಿದ್ದಾರೆ ಅಂತ. ಅದು ನಮಗೆ ತುಂಬಾ ಸಂತೋಷ ಅನಿಸ್ತಾ ಇದೆ. ಯಾಕಂದ್ರೆ ತಾಯಂದರಿಗೆ ಧನ್ಯವಾದಗಳನ್ನು ಹೇಳ್ಬೇಕು. ನಾವು ಏನಂದ್ರೆ ನಮ್ ದುಡಿಯೋದು ದುಡ್ಡು ದುಡ್ಡು ತಂದು ಕೊಡೋದು ಅಷ್ಟೇ ನಮ್ಗೆ. ಯಾಕಂದ್ರೆ ತಾಯಂದರು, ಇವ ನಮ್ಮ ಶ್ರೀಮತಿ ಇದ್ದಾಳೆ, ಇವ ನನ್ನ ಮಗಳು ಬೆಳಿಗ್ಗೆ ಏಳುವರೆಗೆ ಹೋಗ್ಬೇಕು ಸ್ಕೂಲಿಗೆ. ಅವಳು ಏಳುವರೆಗೆ ಹೋಗ್ಬೇಕಂದ್ರೆ ಐದು ಗಂಟೆಗೆ ಅಲಾರಾಮ್ ಇಟ್ಟು ಅವಳು ಅವಳು ಎಬ್ಸಿ ಸ್ನಾನ ಮಾಡಿಸಿ ಇದು ಮಾಡಿಸಿ ಅವ್ರಿಗೆ ಕೇಳಿದ ತಿಂಡಿ ಕೊಡಿಸಿ ಬುತ್ತಿ ಕಟ್ಟಿ ಏಳುವರೆಗೆಲ್ಲ ಬಸ್ ಬರುತ್ತೆ, ಅದನ್ನ ಕಳ್ಸ್ಕೊಡ್ಬೇಕು. ಹೌದಾ? ಇವತ್ತು ಹೆಚ್ಚು ನಮ್ದಿಲ್ಲ, ಹೆಣ್ಮಕ್ಳು ನಮ್ದೇನಿರಲ್ಲ, ಎಲ್ಲ ನಮ್ಮ ತಾಯಂದಿರದ ಇದು. ನಿಜವಾಗಿ ಹೇಳ್ಬೇಕಂದ್ರೆ ನನಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ನಮ್ಮ ನಗರದಲ್ಲಿ ಆ, ಯಾಕಂದ್ರೆ ನಮ್ಮ ಸಮಾಜ ಆ, ಏನು ಈ ನೌಕರಸ್ಥರು ಕಡಿಮೆ, ಬಹಳ ಜನ ಕಡಿಮೆ ಇದ್ದಾರೆ. ಅದರಲ್ಲಿ ಬೇರೆ ಬೇರೆ ವೃತ್ತಿಯಲ್ಲಿ, ಸಣ್ಣ ಪುಟ್ಟ ವೃತ್ತಿಯಲ್ಲಿ ಬಹಳ ಜನ ಕೆಲಸ ಮಾಡ್ತಿದ್ದಾರೆ. ನಗರದಲ್ಲಿ ಅಂತೂ ಇವತ್ತು ನಾನು ಹೇಳ್ಬೇಕಂದ್ರೆ ಒಬ್ರು ಯಡಿಯೂರಪ್ಪ ಅಂತಿದ್ದಾರೆ, ನಮ್ಮ I B ಅಲ್ಲಿ ನೌಕರ ಮಾಡ್ತಾನೆ. ಅದು ಏನಂದ್ರೆ ಕಾಂಟ್ರಾಕ್ಟ್ ಬೇಸ್ ಅಲ್ಲಿ ಅವ್ರಿಗೆ ಬರ್ತಾ ಇರೋದು ಏಳು ಸಾವಿರ ಅಷ್ಟೇ. ಸ್ವಲ್ಪ ಎದ್ದೇಳಿ ಯಡಿಯೂರಪ್ಪ, ಯಡಿಯೂರಪ್ಪ ಅವ್ರ ಮಗಳು ಇವತ್ತು S S L S S L C ಅಲ್ಲಿ ಏಳು ಸಾವಿರ ರೂಪಾಯಿ ನೌಕರದಲ್ಲಿ, ಅದು ಕಾಂಟ್ರಾಕ್ಟ್ ಬೇಸಿಕ್ ಅಲ್ಲಿ ಕೆಲಸ ಮಾಡುವಂತ ವಿದ್ಯಾರ್ಥಿನಿ ಇವತ್ತು ನೈಂಟಿ ಫೈವ್ ತಗೊಂಡಿದ್ದಾಳೆ ಇವತ್ತು ಗಂಗಾವತಿದಲ್ಲಿ. ನನಗೆ ಅದು ಬಹಳ ತುಂಬಾ ಖುಷಿ ಅನಿಸ್ತದೆ ನನಗೆ ನಿಜವಾಗ್ಲೂ. ಆಮೇಲೆ ನಮ್ಮ ಆ, ನಗರದಲ್ಲಿ ಸಣ್ಣ, ಯಾಕಂದ್ರೆ ಆ, ಬಡತನ ಜಾಸ್ತಿ ಇದೆ, ನಮ್ಮ ಸಮಾಜ ಬಡತನ ಬಹಳ ಇದೆ. ಅದರಲ್ಲಿ ಹೆಚ್ಚಾಗಿ ಹೇಳ್ಬೇಕಂತಂದ್ರೆ ಸ- ಸಣ್ಣ ಪುಟ್ಟ ತರಕಾರಿ ವ್ಯಾಪಾರ, ಆಮೇಲೆ ಹಣ್ಣುಗಳ ವ್ಯಾಪಾರ, ಈ ರೀತಿ ವ್ಯಾಪಾರ ಮಾಡಿ ನನ್ನ ಮಕ್ಕಳು ಭವಿಷ್ಯ ಈ ರೀತಿ ಆಗ್ಬಾರ್ದು ಅಂತೇಳಿ ಅವ್ರೇನ್ ಮಾಡ್ತಾ ಇದಾರೆ, ಒಳ್ಳೊಳ್ಳೆ ಸ್ಕೂಲಿಗೆ ಸೇರ್ಸ್ತಾ ಸೇರಿಸ್ತಾ ಇದ್ದಾರೆ. ಒಂದು ಮೂರು ಒಪ್ಪತ್ತು ಊಟ ಮಾಡೋದನ್ನ ನಾವು ಬಿಟ್ಟು ಎರಡು ಒಪ್ಪತ್ತು ತಗೊಂಡು ಒಂದು ಒಪ್ಪತ್ತು ನಮ್ಮ ಮಕ್ಕಳಿಗೆ ಆದ್ಯತೆ ಕೊಡ್ತಾ ಇದ್ದೀವಿ ಇವತ್ತು. ನಿಜವಾಗ್ಲೂ ಅದು ನಾನು ಮುಂದೆ ನಾನು ಬಹಳ ಖುಷಿ ಅನಿಸ್ತಾ ಇದೆ.